ಸಂಕ್ರಾಂತಿ ಹಬ್ಬನೂ ಕೂಡ ನಮ್ಮ ಮುಂದೆ ಬರ್ತಾ ಇದೆ. ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತು ಸೀಮಿತವಾಗಿ ಮೂರು ವಿಷಯಗಳಿಗೆ ಸಂಬಂಧಪಟ್ಟಾಗೆ ಈ ಸಭೆಯನ್ನ ಇಟ್ಕೊಂಡಿದ್ದೇವೆ. ಒಂದನೇದು, ಪೋಡಿ ದುರಸ್ತು ಅಭಿಯಾನ ಚಾಲನೆ ಆಗಿದೆ. ಅದರಲ್ಲಿ ಸಾಕಷ್ಟು ಪ್ರಗತಿಯೂ ಸಹ ಆಗ್ತಾ ಇದೆ. ಈಗ ಎಲ್ಲ ನನಗೆ ಲಭ್ಯವಿರುವಂತಹ ಅಂಕಿಅಂಶ ಪ್ರಕಾರ ಸುಮಾರು ಆರು ಸಾವಿರ ಕ್ಕಿಂತ ಹೆಚ್ಚು ಪ್ರಕರಣ, ಹತ್ರ ಹತ್ರ ಏಳು ಸಾವಿರ ಪ್ರಕರಣಗಳು ಅನೆಕ್ಷರ್ ಒನ್ ಇಶ್ಯೂ ಆಗಿದೆ. ಏಳು ಸಾವಿರ ಅರ್ಜಿದಾರರಿಗೆ ಸಂಬಂಧಪಟ್ಟಾಗೆ ಅನೆಕ್ಷರ್ ಒನ್ ಇಶ್ಯೂ ಆಗಿದೆ. ನಾವು ಕೊಟ್ಟಿದ್ದ ಟಾರ್ಗೆಟ್ಗಿಂತ ಸ್ವಲ್ಪ ಕಡಿಮೆ ಇದೆ, ಆದರೂ ಕೂಡ ಆ ಪ್ರಗತಿಯಂತೂ ಪ್ರಗತಿಯ ಪಥದಲ್ಲಿ ನಾವಿದ್ದೇವೆ, ಪ್ರಗತಿಯ ಪಥದಲ್ಲಿ ಇದ್ದೇವೆ ಅನ್ನೋದನ್ನ ಡೆಫಿನೆಟ್ ಆಗಿ ಹೇಳ್ಬೋದು. ಈಗ ಇಷ್ಟು ದಿನ ಸ್ವಲ್ಪ ಇನ್ನು ಟ್ರಯಲ್ ಅಂಡ್ ಎರರ್ ನಮ್ಗೆ ಗೊತ್ತಾಗ್ಬೇಕಾಗಿತ್ತು, ಹಾಗೆ ಹೀಗೆ ಅಂತ ತಮಗೂ ಅರ್ಥ ಆಗುತ್ತೆ. ಆರಂಭದಲ್ಲಿ ಸ್ವಲ್ಪ ಹೊಸ ವ್ಯವಸ್ಥೆಗೆ ಹೊಂದ್ಕೊಳ್ಬೇಕಾದ್ರೆ ಸ್ವಲ್ಪ ಆ, ಸಮಯ ಬೇಕಾಗುತ್ತೆ. ಈಗ ಸಾಕಷ್ಟು ಸಮಯ ಸಿಕ್ಕಿದೆ ತಮ್ಗೆಲ್ಲರಿಗೂ ಅಂತ ನಾನು ಭಾವಿಸ್ತೇನೆ. ಇನ್ನು ಮುಂದೆ ಪ್ರಗತಿಯ ವೇಗ ನಾವು ಪಿಕಪ್ ಮಾಡಬೇಕಾಗತ್ತೆ. ಸೊ ಅದು ಮೊದಲನೇ ವಿಷಯ. ಎರಡನೇದು, ಹಾಗೆ ಬಗಾರ್ ಹುಕುಂನಲ್ಲೂ ಸಹ ಎಲ್ಲ ಕಡೆ ಪ್ರೋಸೆಸ್ ಶುರುವಾಗಿದೆ ಬಹುತೇಕ. ನಾನು ಜನವರಿ ಆರಂಭ ಆಗುವಷ್ಟೊತ್ತಿಗೆ ಹದಿನೈದು ಸಾವಿರ ಕೇಸ್ ಆದ್ರೂ ಕಮಿಟಿಗೆ ತಹಶೀಲ್ದಾರ್ಗೆ ಬರಬೇಕು ಅನ್ನುವಂಥ ನಂಬರ್ ಕೊಟ್ಟಿದ್ದೆ. ಡಿಸೆಂಬರ್ ಹದಿನೈದರಷ್ಟೊತ್ತಿಗೆ ಫಿಫ್ಟೀನ್ ತೌಸಂಡ್ ಅಂತ ಹೇಳಿದ್ದೆ. ಆದರೆ ಈಗ ನಿನ್ನೆ ಮಾಹಿತಿ ತಗೊಂಡಾಗ ಒಂದು ಐದು ಸಾವಿರ ಕೇಸು ಬಂದಿದೆ ತಹಶೀಲ್ದಾರ್ವರೆಗೆ. ಸೊ ಟಾರ್ಗೆಟ್ಗಿಂತ ಒಂದು ಹತ್ತು ಸಾವಿರ ಹಿಂದೆ ಇದ್ದೇವೆ, ಆದರೆ ಎಲ್ಲ ಕಡೆ ಶುರುವಾಗಿದೆ. ಸೊ ಇನ್ಮೇಲೆ ಅದು ಸಹ ಸ್ವಲ್ಪ ಸ್ಪೀಡು ಪಿಕಪ್ ಆಗ್ಬೇಕಾಗತ್ತೆ. ಮೂರನೇದು, ತಹಶೀಲ್ದಾರ್ ಕೋರ್ಟ್ ಕೇಸ್ ವಿಷಯದಲ್ಲಿ ನನ್ಗೆ ಬಹಳ ಏನು ಹೇಳಲಿಕ್ಕಿಲ್ಲ. ಆದ್ರೆ ಒಂದೇ ಒಂದು ಏನಪ್ಪಾ ಅಂದ್ರೆ ಎಲ್ಲ ಮಾಡಿದಿರಿ. ಈಗ ಲಾಸ್ಟ್ ಇಯರು ನಮ್ಮ ಸರ್ಕಾರ ಬಂದಾಗ ಹತ್ತು ಸಾವಿರ ಏಳ್ನೂರ ಎಪ್ಪತ್ನಾಲ್ಕು case more than three months pending ಇತ್ತು. ಈಗ ಅದು ಲಾಸ್ಟ್ ಮೀಟಿಂಗ್ ಮಾಡೋಷ್ಟೊತ್ತಿಗೆ ಆರ್ನೂರ್ಗೆ ಬಂದಿತ್ತು. ಆದ್ರೆ ಆರ್ನೂರಿಂದ ನಾನು ಹೇಳಿದ್ದೆ ಇಷ್ಟೊತ್ತಿಗೆ ಆಲ್ಮೋಸ್ಟ್ ಝೀರೋ ಆಗ್ಬೇಕು ಅಂತ. ಆದ್ರೆ ಯಾಕೋ ಗೊತ್ತಿಲ್ಲ, ಅದು ಇನ್ನೂ ನಾನೂರ ಐನೂರು ಕೇಸು ಇನ್ನೂ ಪೆಂಡಿಂಗ್ ಇದೆ ಅಬೌವ್ ತ್ರೀ ಮಂತ್ಸ್. ಸೊ ಈ ಐನೂರು ಕೇಸ್ನ ನಾವು ಡಿಸ್ಪೋಸ್ ಮಾಡಿಬಿಟ್ರೆ ಅದ್ರ ಬಗ್ಗೆ ಸುಮ್ಮನೆ ನಿಮ್ದು ನಮ್ದು ಇಬ್ಬರದು ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ಹತ್ತು ಸಾವಿರ ಇದ್ದಿದ್ದು ಐನೂರ್ಗೆ ಬಂದಿರೋವಾಗ ತಂದಿದ್ದೀರಾ, ತಾವೆಲ್ಲರೂ ತಂದಿದ್ದೀರಾ. ಇನ್ನು ಐನೂರನ್ನ ಯಾಕೆ ಇಟ್ಕೊಂಡಿದ್ದಾರೆ? ಅದು ಎಲ್ಲಾರು ಅಲ್ಲ, ಒಂದು ಹತ್ತೆರಡು ಜನ ತಹಶೀಲ್ದಾರ್ಸ್ ಹತ್ರ ಮಾತ್ರ ಬಾಕಿ ಇದೆ, ಒಂದು ಹದಿನೈದು ಜನದ ಹತ್ರ ಬಾಕಿ ಇದೆ. ಸೊ ಅದನ್ನ ಲಾಸ್ಟಿಗೆ ನಾನು ತಗೊಳ್ತೇನೆ. ಸೊ ಈಗ ದುರಸ್ತು ಅಭಿಯಾನದಿಂದ ನಾವು ಶುರು ಮಾಡ್ಬೋದು. ತಾವೇನಾದ್ರು ಸ್ಟಾರ್ಟ್ ಸುನಿಲ್, ಬ್ಯಾಕ್ ಗ್ರೌಂಡ್ ಬ್ರೀಫ್ ಮಾಡ್ತೀರಾ? ಏನಾದ್ರು ಎನಿಥಿಂಗ್ ಟು ಬ್ರೀಫ್?